ಈಗ ಹೆಂಗಪ್ಪ ಸಾಹುಕಾರ ಸಿದ್ದಪ್ಪನ್ಗೆ 25,000 ರೂಪಾಯಿ ಕೊಟ್ಟು ಮನೆ ಪತ್ರ ಬಿಡಿಸ್ಕೊಂಬೋದು? ನಮ್ ತ ನೋಡಿದ್ರೆ ಮನೆ ಖರ್ಚಿಗೆ ಇಟ್ಕೊಂಡಿರೋ ದುಡ್ಡು ಬಿಟ್ರೆ ಇನ್ನೊಂದು ರೂಪಾಯಿನೂ ಇಲ್ಲ. ಇವತ್ತೇ ನೋಡಿದ್ರೆ ಅಯ್ಯೋ, ಮನೆ ಪತ್ರನೇ ತಗೊಂಡೋಗಿ ಅಡ ಇಕ್ಕೈತೆ. ಏನು ಮಾಡೋದು ಏನೋ, ನನ್ನ ಮಗ ಏನು ಮಾಡ್ತಾನೋ ಏನೋ ಸಾಹುಕಾರ ಸಿದ್ದಪ್ಪ. ಇದೇ ಒಳ್ಳೆ ಅವಕಾಶ ಅಂತಾನ, ಏನು ಮಾಡ್ತಾನೋ. ನನ್ನ ಮೇಲೆ ಬೇರೆ ಸಿಕ್ಕಾಪಟ್ಟೆ ಸಿಟ್ಟು, 5 ಎಕರೆ ಜಮೀನು ಬಿಡಿಸ್ಕೊಂಡಿದ್ದೀನಿ ಅಂತಾನ. ನನಗಂತೂ ಏನು ಮಾಡ್ತಾನೋ ಅಂತ ಭಯವಾದಂಗೆ ಆಗ್ತೈತಿ. ಹೆಂಗಪ್ಪ ಬಿಡಿಸ್ಕೊಂಬೋದು ಅಂತಾಗಿರೋ ಪತ್ರನ? ಇವತ್ತೇನೋ ಮುಂಚೆ ನಾನು ಹೇಳಿದ್ರೆ ಏನಾನ ಒಂದು ವ್ಯವಸ್ಥೆ ಮಾಡ್ಬೋದಾಗಿತ್ತು. ತನ್ನ ಹೆಸ್ರನಾಗ ಐತೆ ಅಂತಾನ, ಹೇಳ್ದೆ ಕೇಳ್ದೇನೆ ತಗೊಂಡೋಗಿ ಪತ್ರ ಅಡ ಇಕ್ಕಿರೋದು ನೋಡು. ಅಯ್ಯೋ ಥೂ, ಮತ್ತಿಗೆ ಒಂದಿಷ್ಟು ಬುದ್ಧಿನೇ ಇಲ್ಲ. ಓ ಗಂಗಿ, ಬಾರೆ ಗಂಗಿ, ಏನ್ ಸಮಾಚಾರ? ಏನಿಲ್ಲ ಕಣ್ಲಸ್ಮಕ್ಕಯ್ಯ, ಅದು ಯಾರ ರವೆ ಉಂಡೆ ಕೊಟ್ರು ಹಿಂಗೇನೆ ತಿನ್ನು ಅಂತಾನ. ನಾನು ಅದಕ್ಕೇನೆ ಸೂರ್ಯನಿಗೆ ಕೊಟ್ಟೋಗೋಣ ಅಂತ ಬಂದೆ. ಹಾ, ಏ ಬಂಗಾರಿ, ನಿನ್ಗೆ ಏನ್ ತಂದಿದೀನಿ ನೋಡಿಲಿ, ರವೆ ಉಂಡೆ ತಿಂತೀಯಾ? ಮೂಗ, ಮಾತಾಡಕ್ಕೆ ಬರಲ್ಲ. ಹಾ ಹ್ಞೂ ಹ್ಞೂ ಹಾ ಹ್ಞೂ ಅಂತಾನೆ. <laughs> ತಗ ತಿನ್ನು. ನಿನ್ನೇನ್ ತಂದೆ ಗಂಗಿ, ನೀನೇ ತಿನ್ಬೇಕು ತಾನೆ? ಹಾ, ಅಲ್ಲ ತಿನ್ಬೋದಾಗಿತ್ತು, ಇವನ್ನ ನೋಡ್ಕೊಂಡು ಹಂಗೆ ಹೋಗೋಣ ಮಾತಾಡ್ಸ್ಕೊಂಡು ಕೊಟ್ಟು ಅಂತಾನ ಬಂದೆ ಅಷ್ಟೇನೆ. ಹಾ, ಅಲ್ಲ ಊಟ ಮಾಡಿದ್ನಾ? ಏನೋ ಊಟ ಮಾಡ್ದೇನೋ? ನೋಡಪ್ಪ ಬಂಗಾರಿ, ನಿಮ್ ಚಿಕ್ಕಮ್ಮ ಊಟ ಮಾಡ್ದೆ ಅಂತ ಕೇಳ್ತಾ ಇದ್ದಾಳೆ, ಹೇಳು. ಅವನೆಲ್ಲ ಹೇಳ್ತಾನೆ ಮೂಗ. ಇನ್ನೊಂದು 6 ತಿಂಗಳು ಹೋಗ್ಲಿ ಬಿಡು, ಮಾತಾಡ್ತಾನೆ ಅವಾಗ. ಹಾ, ಮತ್ತೆ ಏನೇ ಗಂಗಿ ಸಮಾಚಾರ? ಹಾ, ಏನು ಇಲ್ಲ ಕಣ್ಲಸ್ಮಕ್ಕಯ್ಯ. ನನಗೂನು ಯಾವಾಗ ಇಂಥನೊಬ್ಬ ಮಗ ಹುಡ್ತಾನೋ ಅಂತ ಅನ್ನಿಸ್ತೈತೆ ಇವನ್ನ ನೋಡ್ದ ಹಂಗೆಲ್ಲ. ಅದಕ್ಕೆ ನಾನು ಒಂದ್ಸಲನಾದ್ರೂ ಇವನ್ ಮಕ ನೋಡಿದ್ರೇನೆ ಸಮಾಧಾನ ನನ್ಗೆ, ದಿನಕ್ಕೊಂದ್ಸಲನ. ಹಾ, ಏನ್ ಬೇಜಾರ್ ಮಾಡ್ಕೋಬೇಡ ಬಿಡೆ ಗಂಗಿ, ನಿನ್ಗೂ ಒಂದ್ ಮಗು ಆಗೇ ಆಗುತ್ತೆ, ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಸುಮ್ಮನೆ ದೇವರ ಇದ್ದಾನೆ. ಹಾ, ಅದಕ್ಕೆಲ್ಲ ಕಣ್ಲಸ್ಮಕ್ಕಯ್ಯ, ನನಗೆ ಯಾರ ಮಾಟ ಮಂತ್ರ ಮಾಡಿಸ್ಬಿಟ್ಟವ್ರಂತೆ ಮಕ್ಳಾಗ್ದಂಗೆ. ಹಾ, ನಮ್ಮ ಮನೆಗೂನು ಮಾಡ್ಸವ್ರಂತೆ. ಅದಕ್ಕೆ ನಮ್ಮ ಅತ್ತೆ ಶಾಸ್ತ್ರಿಗಳನ್ನ ಯಾರನ್ನೋ ಮಾಟ ಮಂತ್ರ ಅದರ್ನ ಕೇಳ್ಕೊಂಬರಕ್ ಹೋಗಿತ್ತಂತೆ, ಅವ್ರ ಹಂಗಂತ ಹೇಳಿರಂತೆ. ನಮ್ಮ ಮನೆಗೂ ನನಗೂನು ಮಾಟ ಮಂತ್ರ ಮಾಡ್ಸವ್ರೆ ಅಂತ ಹೇಳಿರಂತೆ. ಹೌದಾ? ಅದಕ್ಕೆ ಏನಾನ ಪರಿಹಾರನೂ ಅವರೇ ಹೇಳ್ಬೇಕಾಗಿತ್ತಲ್ಲ, ಏನಾನ ಪೂಜೆ ಗೀಜೆ ಏನಾದ್ರೂ ರಥನ ಏನಾದ್ರೂ. ಹಾ, ಕೇಳ್ಕೊಂಬರ್ಲಿಲ್ವಂತ ನಿಮ್ಮ ಅತ್ತೆ? ಕೇಳ್ಕೊಂಬಂದೈತಂತೆ. ಅದೇ ಮನೆ ಏನೋ ನನ್ನ ಹೆಸರಿನಾಗೈತಲ್ಲ, ಅದಕ್ಕೆ ಅದು ಗ್ರಹ ಗತಿ ಚೆನ್ನಾಗಿಲ್ವಂತೆ, ನನ್ನ ಹೆಸರಿನಾಗಿದ್ರೆ ನನ್ನ ಹೆಸರಿಗೆ ಆಗ್ ಬರಲ್ವಂತೆ ಆ ಮನೆ. ಅದಕ್ಕೇನೆ ನನಗೆ ಹಿಂಗೆಲ್ಲ ನಮ್ಮ ಮಕ್ಕಳಾಗ್ದಂಗೆ ನಮ್ಮ ಮನೆಗೆಲ್ಲ ನಂಗೆಲ್ಲ ತೊಂದರೆ ಆಗ್ತೈತಂತೆ. ಆಮೇಲೆ ನಮ್ಮ ಕುರಿ ಮರಿ ಬೇರೆ ಯಾರೋ ನನ್ನ ಗಂಡನೇ ಕದ್ಕೊಂಡೋಗಿ ತಿರ್ಗಾ ತಗೊಂಬಂದ್ಬಿಟ್ಟ, ಅದೆಲ್ಲ ಆಗ್ತೈತಲ್ಲ, ಅದಕ್ಕೇನೆ ನಿನ್ನ ಹೆಸರು ಒಲಿಕೆ ಆಗ್ ಬರಲ್ಲ ಅಂತ ನಾ ಹೇಳಿರಂತೆ. ನಿನ್ನ ಹೆಸ್ರಿಗೆ ಮಾಡಿಸ್ಕ, ನಿನ್ ಸೊಸೆ ಹೆಸರಿಂದನ ಅಂತಾನ. ಅದಕ್ಕೆ ಇವತ್ತು ಹೆಸರಿಗೆ ಮಾಡ್ಕೊಳ್ಳೋಣ ಅಂತ ಹೋಗೋಣ ಅಂತ ಇದ್ದೀವಿ ಕಣ್ಲಸ್ಮಕ್ಕಯ್ಯ. ಹಾ, ಏನು ಆ ಮನೆ ನಿನ್ನ ಹೆಸ್ರಿನಾಗಿರೋದಕ್ಕೆ ನಿನಗೆ ಮಕ್ಕಳಾಗ್ತಿಲ್ವಂತ, ನಿನ್ನ ಹೆಸರು ಬಲಕ್ಕಾಗ ಬರಲ್ವಂತ ಯಾರು ಹೇಳಿದ್ದಂಗಂತಾನ? ನಮ್ಮ ಅತ್ತೆನೇ ಹೇಳಿದ್ದು. ಅವ್ರು ಯಾರ ಮಂತ್ರವಾದಿ ಅಂತೆ, ಶಾಸ್ತ್ರಗಳಂತೆ, ಅವ್ರು ಹೇಳಿರಂತೆ. ನಿನ್ ಸೊಸೆ ಹೆಸರಿಗೆ ಇರಬಾರ್ದು ಮನೆ, ನಿನ್ನ ಹೆಸರಿಗೆ ಮಾಡಿಸ್ಕ ಅಂತಾನ. ಅದಕ್ಕೆ ನಿಮ್ಮ ಮನೆಗಿಂತ ಸಮಸ್ಯೆ ಬರ್ತಿರೋದು, ನಿನ್ ಸೊಸೆಗೂ ಅದಕ್ಕೆ ಮಕ್ಕಳಾಗಿಲ್ಲ ಅಂತಾನ ಅವರೇ ಹೇಳಿರಂತೆ. ನಮ್ಮ ಅತ್ತೆನೇ ಹಂಗಂತ ಹೇಳ್ತು ಕಣ್ಲಸ್ಮಕ್ಕಯ್ಯ. ಹಾ, ಏನಪ್ಪ ಇದು? ಅಲ್ಲ, ಮನೆ ಹೆಸರಿಗಿರೋದಕ್ಕೂ ಮಕ್ಕಳಾಗೋದಕ್ಕೂ ಏನ್ ಕಿ ಒಂದಕ್ಕೊಂದು ಸಂಬಂಧನೇ ಇಲ್ವಲ್ಲ. ಈ ಸಾಕಮ್ಮ ಯಾವ ಶಾಸ್ತ್ರಿಗಳ ಯಾವ ಮಂತ್ರವಾದಿ ತಾಗ ಹೋಗಿದ್ಲು ಇವಳು? ಹಾ, ಅಥವಾ ಏನಾರ ಸುಳ್ಳು ಸುಳ್ಳು ಹೇಳ್ತಾ ಇದ್ದಾಳ ಮನೇನ ತನ್ನ ಹೆಸರಿಗೆ ಬರಸ್ಕಮಕ್ಕೆ? ಲಸ್ಮಕಯ್ಯ, ಲಸ್ಮಕಯ್ಯ, ಏನು ಯೋಚನೆ ಮಾಡ್ತಾ ಇದೀಯಾ? ಹಾ, ಅಲ್ವೇ ಗಂಗಿ, ಅಲ್ಲ ನಿನಗೆ ಮಕ್ಕಳಾಗದೇ ಇರೋದಕ್ಕೂ ಮನೆ ನಿನ್ನ ಹೆಸರನ್ನಾಗ ಇರೋದಕ್ಕೂ ಒಂದಕ್ಕೊಂದು ಸಂಬಂಧನೇ ಇಲ್ವಲ್ಲಿ. ನಿಮ್ಮ ಅತ್ತೆ ಏನೋ ಸುಳ್ಳು ಹೇಳ್ತಾ ಇದ್ದಾಳೆ ಅಂತ ನನ್ಗನ್ನಿಸ್ತೈತಮ್ಮ. ಹಾ, ಅಲ್ಲ ನಮ್ಮ ಅತ್ತೆ ಅಲ್ಲ, ಯಾರ ಶಾಸ್ತ್ರದವರು ಹಂಗಂತ ಹೇಳಿರಂತೆ. ನನಗಂತೂ ನಿಮ್ಮ ಅತ್ತೆ ನಿಜ ಹೇಳ್ತಾ ಇದ್ದಾಳೆ ಅಂತನ ನಂಬಕ್ಕಂತೂ ಸಾಧ್ಯ ಆಗ್ತಾ ಇಲ್ಲಮ್ಮ. ಹಾ, ಅಂದ್ರೆ ಏನ್ ಹೇಳ್ತಾ ಇದೀಯ ಲಸ್ಮಕ್ಕಯ್ಯ? ಏನೇ ಗಂಗಿ, ಏನೋ ಮಾತಾಡ್ತಾ ಇದೀರಾ ಇಬ್ರು, ಲಸ್ಮಕ್ಕನು ನೀನು? ಏನಾತು? ಏನಿಲ್ಲ ಕಣ್ಗುಂಡಜ್ಜಿ, ಏನೋ ಗಂಗಿಗೆ ಮಕ್ಕಳಾಗದೆ ಇರೋದಕ್ಕೆ ಮನೆ ಅವಳ ಹೆಸರಿಗೈತಂತಲ್ಲ, ಅವ್ರ ಮನೆ ಸಾಕಮ್ಮರ ಮನೆ, ಅದು ಕಾರಣ ಅಂತೆ. ಅದಕ್ಕೆ ಇವಳ ಹೆಸರಿಂದನ ಅವ್ರ ಅತ್ತೆ ಹೆಸರಿಗೆ ಬರ್ಕೊಡಕ್ಕೆ ಹೋಗ್ತಾ ಇದಾರಂತೆ ಇವತ್ತು ಟೌನ್ಗೇನು. ಹಾ, ಇದನ್ನ ಯಾರನ್ನ ನಂಬ ಮಾತೇನು ಗುಂಡಜ್ಜಿ? ನನ್ನ ಕೈ ನಂಬಕ್ಕಾಗ್ತಿಲ್ಲಮ್ಮ. ಹೌದೇನೆ ಗಂಗಿ, ಹಂಗಂತ ಹೇಳಿಲ್ಲ ನಿಮ್ಮತ್ತೆ? ನಮ್ಮ ಅತ್ತೆ ಅಲ್ಲ ಕಣ್ಗುಂಡಜ್ಜಿ, ಯಾರ ಶಾಸ್ತ್ರಿಗಳು ಹೇಳಿರು ಅಂತ ಹೇಳ್ತು ನಮ್ಮ ಅತ್ತೆ. ಸಾಕಮ್ಮನ ಮಾತು ನಂಬ್ಕೊಂಡು ನೀನ್ ಆಮೇಲೆ ಮನೇನ ಅವಳ ಹೆಸ್ರಿಗೆ ಬರ್ಕೊಟ್ಗಿಟ್ಟೀಯ. ಹಾ, ಈಗ ಆ ಮನೆ ನಿನ್ನ ಹೆಸರ್ನಾಗ ಐತಲ್ಲ, ಅವಳಿಗೆ ಈಗ ಏನೂ ಜೋರ್ ಮಾಡಕ್ ಆಗ್ತಾ ಇಲ್ಲ. ಹ್ಮ್, ಏನನ್ನ ಜೋರ್ ಮಾಡಿದ್ರೆ ನನ್ನ ಮನೆ ಅಂತ ಹೇಳ್ತೀಯ ಅಂತನ ಸುಮ್ಮನೆ ಇದ್ದಾಳೆ. ಈಗ ಅವಳ ಹೆಸ್ರಿಗೆ ಏನಾನ ನೀನೇನ ಮನೆ ಬರ್ಕೊಟ್ಟೆ ಅಂದ್ರೆ ನೀನದ್ದು ಕೆಟ್ಟೆ ಅಂತಾನೆ ಅರ್ಥ. ಹಾ, ತಿಳ್ಕೊಂಬಿಡು. ಯಾವುದೇ ಕಾರಣಕ್ಕೂ ನಿಮ್ಮ ಅತ್ತೆ ಹೆಸ್ರಿಗೆ ಮಾತ್ರ ನಮ್ಮ ಮನೆ ಬರ್ಕೊಡಕ್ ಬೇಡ, ಹೇಳಿರ್ತೀನಿ. ಹಾ, ಹೌದಾ? ಅಯ್ಯೋ ದೇವ್ರಿ, ಮತ್ತೆ ನನಗೆ ಮಕ್ಕಳಾಗ್ಬೇಕು ಅಂದ್ರೆ ನೀ ಮನೆ ನಿನ್ನ ಹೆಸರಿನಾಗ ಇರಬಾರ್ದು, ನನ್ನ ಹೆಸರು ಬರ್ಕೊಡು ಅಂತ ಹೇಳ್ತು ನಮ್ಮತ್ತೆ. ನಾನು ಅದಕ್ಕೆ ಇದ್ರು ಇರ್ಬೋದೇನೋ ಅಂತ ಹೇಳಿ ಇವತ್ತು ಹೋಗೋಣ ಅಂತ ಹೊರಟಿದ್ವಿ. ಆಮೇಲೆ ಈ ರವೆ ಉಂಡೆ ಯಾರೋ ಕೊಟ್ರು ಅಲ್ಲಿ ಬರೋ ದಾರಿಗೆ, ಲಸ್ಮಕ್ಕನ ಮಗು ಕೊಟ್ಟು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹೆಂಗ ಬಂದಿದ್ದು ಒಳ್ಳೇದಾಯ್ತು ಅನ್ಸುತ್ತೆ. ಇಲ್ಲಿದ್ರೆ ನಮ್ಮ ಅತ್ತೆ ಹೆಸ್ರಿಗೆ ಬರ್ಕೊಟ್ಬಿಡ್ತಿದ್ದೆ ಇಷ್ಟೊತ್ತಿಗೆ ಅಲ್ಲ ಇವತ್ತು. ಹ್ಞೂ ಕಣೆ ಗಂಗಿ, ನೀನು ಮನೆಗೆ ಸೇರ್ಸ್ಲಿಲ್ವಲ್ಲ, ನನ್ನ ಹೆಸರಿನಾಗೈತಿ ಅಂತಾನ. ಆ ನಿಮ್ಮ ಅತ್ತೆ ಮೇಲೆ ನೀನ್ ಸೇಡ್ ತೀರ್ಸ್ಕೊಂಡಲ್ಲ ಅವಾಗ, ಅದೇ ಎಲ್ಲ ಇದೆಲ್ಲನ ಸೇಳಿ ಬಂದು ಮನೆ ಎಲ್ಲನ ಗುಡ್ಸಿ ಗುಣಾಂತರ ಮಾಡಿ ಹೋದಾಗ ಮತ್ತೆ ಹಳೆ ಮನೆಗೆ ಬಂದಿದ್ರಲ್ಲ ನಿಮ್ಮ ಅತ್ತೆನ ನಿನ್ ಗಂಡ, ಅವಾಗ ನನ್ನ ಹೆಸರಿನಾಗೈತಿ ಅಂತಾನ ನೀನು ಬಿಡ್ಕೊಂಬ್ಲಿಲ್ವಲ್ಲ. ತಿರ್ಗಾ ಆ ರಾಜ ಗುಂಡಜ್ಜಿ ಎಲ್ಲರೂ ಹೋಗಿ ಹೇಳಿದ್ಮೇಲೆ ತಾನೇ ನೀನ್ ಬಿಡ್ಕೊಂಡಿದ್ದ ಅವ್ರಿಬ್ರು ಮನೆಗೆ. ಹ್ಞೂ ಹೌದು. ಅದಕ್ಕೆ ಮತ್ತೀಗ ಆ ಸೇಡ್ ತೀರಿಸ್ಕೋಬೇಕು ಅಂತಾನೆ ಮತ್ತೀಗ ಆ ಮನೇನ ಅವಳ ಹೆಸ್ರಿಗೆ ಮಾಡಿಸ್ಕೊಂಡು ನಿನಗೆ ಸರಿಯಾಗಿ ಆಟ ಆಡಿಸ್ತಾಳೆ ಆ ಸಾಕಮ್ಮ. ಹ್ಮ್, ಯಾವುದೇ ಕಾರಣಕ್ಕೂ ಬರ್ಕೊಡಕ್ ಹೋಗ್ಬೇಡ, ಹುಷಾರು, ಅವಳ ಮಾತೆಲ್ಲ ನಂಬಕ್ ಹೋಗ್ಬೇಡ.
ಈಗ ಏನ್ ಮಾಡೋಣ ಲಸ್ಮಕ್ಕಯ್ಯ, ಅದು ನಿಜನೋ ಸುಳ್ಳು ಅಂತ ಹೆಂಗ್ ತಿಳ್ಕೊಂಬೋದು? ನಮ್ಮ ಅತ್ತೆ ಹೇಳಿದ್ದು ಹಿಂಗೆ ಅಂದ್ರೆ ಅದ್ ಯಾರ ಶಾಸ್ತ್ರಿಗುದಾರು ಹೇಳಿರು ಅಂತ ಹೇಳ್ದಲ್ಲ, ನನ್ನ ಕರ್ಕೊಂಡು ಹೋಗು, ನಾನೇ ಕೇಳ್ಕೊಂಬತ್ತೀನಿ, ಆಮೇಲೆ ಹೆಸ್ರಿಗೆ ಮಾಡಿಸ್ತೀನಿ ಅಂತ ಹೇಳಿ ನೋಡು. ಅದೆಲ್ಲ ಏನ್ ಹೇಳ್ತಾಳೆ ನಿಮ್ಮ ಅತ್ತೆ, ಹಾ ಅವಾಗ ಗೊತ್ತಾಗುತ್ತೆ ಅವಳ ಬಂಡವಾಳ ಏನು ಅಂತನ. ಹಾ ಹ್ಞೂ ಸರಿ ಸರಿ, ಹಂಗೆ ಮಾಡ್ತೀನಿ. ಅದಲ್ಲಿ ಯಾರ ಶಾಸ್ತ್ರಿಗಳು ಹಂಗೆ ಹೇಳ್ದಾರು, ನಡಿ ಕೇಳ್ಕೊಂಬತ್ತೀನಿ, ನಾನು ಬರ್ತೀನಿ ಅಂತನ ಹೇಳ್ತೀನಿ. ನೋಡೋಣ ಅದಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತೈತೋ ಅಥವಾ ಹಿಂದೇಟ್ ಹಾಕುತ್ತೋ ಏನೋ.
ಹ್ಞೂ ಹಂಗೆ ಮಾಡೆ ಗಂಗಿ, ನೀನು ಹೋಗು, ಅದು ಯಾರು ಶಾಸ್ತ್ರಿದವರು ಯಾರು ಹೇಳ್ದಾರು ಅಂತ ಹೇಳಿ ಕೇಳು ಹೋಗಿ, ಅದು ಯಾಕೆ ಹಿಂಗೆ ಏನು ಎತ್ತ ಅಂತಾನ. ಹಾ ಅವಾಗ ಗೊತ್ತಾಗುತ್ತೆ ನಿಮ್ಮ ಅತ್ತೆ ಏನು ನಿನ್ನ ಯಾಮಾರಿಸ್ತಾ ಇದ್ದಾಳೋ ಅಥವಾ ನಿಜವಾಗ್ಲೂ ಹಂಗೆ ಹೇಳಿದಾನ ಶಾಸ್ತ್ರಿದಾರು ಅಂತಾನ ಗೊತ್ತಾಗುತ್ತೆ. ಹಾ
ಅಲ್ಲ ನಮ್ಮ ಅತ್ತೆ ನೋಡು, ಮನೇನ ಹೆಸ್ರಿಗೆ ಮಾಡಿಸ್ಕೊಂಬಕ್ಕೆ ಹಿಂಗೆಲ್ಲ ಸುಳ್ಳು ಹೇಳೈತೆ. ನಾನು ನನಗೆ ಮಕ್ಕಳಾಗ್ಬೇಕು ಅನ್ನೋದು ಒಂದು ಆಸೆ ಇತ್ತಲ್ಲ, ಇದ್ರೂ ಇರ್ಬೋದೇನೋ ಅಂತೇಳಿ ನಂಬಿಟ್ಟೆ. ಆದ್ರೆ ಈ ತರ ಅಂತ ನನಗೆ ಗೊತ್ತಾಗ್ಲಿಲ್ಲ. ಹೆಂಗೋ ಲಸ್ಮಕ್ಕಯ್ಯ, ನೀನು ಈ ವಿಷಯ ಹೇಳಿ ನನಗೆ ತುಂಬಾ ದೊಡ್ಡ ಉಪಕಾರ ಮಾಡಿದೆ. ಏನಾನ ನಾನು ಯಾಮಾರಿ ಹೆಸರು ಬರ್ಕೊಟ್ಟಿದ್ದೆ ಅಷ್ಟೇನೆ, ನಾನು ನಮ್ಮ ಅತ್ತೆ ಮಾತು ಕೇಳ್ಕೊಂಡೇ ಇರ್ಬೇಕಾಗದು. ಹಾ ಸದ್ಯ ಈಗೇನು ಹಂಗಾಗಿಲ್ವಲ್ಲ, ಇನ್ನ ಹೋಗಿಲ್ವಲ್ಲ, ಹೆಸರಿಗೇನ್ ಮಾಡ್ಕೊಟ್ಟಿಲ್ವಲ್ಲ. ಆ ಪತ್ರನ ಸರಿಯಾಗಿ ಭದ್ರವಾಗಿಕ್ಕ ನಿಮ್ಮ ಅತ್ತಿಗೆ ಸಿಗ್ದಂಗೆ. ಹಾ ಎಲ್ಲಾದ್ರೂ. ಹ್ಞೂ ಸರಿ ಆತ್ ಕಣ್ ಲಸ್ಮಕ್ಕಯ್ಯ, ಹುಷಾರಾಗಿ ಇಕ್ಕಂತೀನಿ ಹೇಳು. ಹಾ ಸರಿ, ನಾನು ಬತ್ತೀನಿ ಬತ್ತೀನಿ ಕಣ್ಗುಂಡಜ್ಜಿ.
ಹ್ಞೂ ಆಯ್ತು ಹೋಗಮ್ಮ.
ಮತ್ತೆ ಮನೇನ ನಿನ್ನ ಹೆಸ್ರಿಗೆ ಮಾಡಿಸ್ಕೊಂಬಕ್ಕೆ ಏನೇನೋ ಸುಳ್ಳು ಸುಳ್ಳು ಹೇಳ್ತೀಯ? ಹಾ
ಏನಮ್ಮ, ಎಲ್ಲಿ ನಿಮ್ಮ ಅತ್ತೇನು ನಿನ್ನ ಆದ್ನೀನು ಕಾಣಿಸ್ತಾ ಇಲ್ಲ?
ಎಲ್ಲ ಹೊಲ್ದಕ್ಕೆ ಹೋಗಿ ಬರ್ತೀನಿ ಅಂತ ನಾ ಇಬ್ರು ಹೋದ್ರು ಅವಾಗ್ಲೇನೆ. ಅಲ್ಲೇ ಹೋಗಿ ಹೊಟ್ಟತ್ತಾತು, ಇನ್ನ ಬರ್ಲಿಲ್ಲ ಏನೂ ಇಲ್ಲ. ನಾನೇನು ಅವ್ರನ್ನ ಮಾತಾಡ್ಸಕ್ಕೂ ಹೋಗಲ್ಲ, ಸುಮ್ಮನಾಗ್ತೀನಿ. ಅಲ್ಲ ಕಣ್ಗುಂಡಜ್ಜಿ ಅಂತ ಕೆಲಸ ಮಾಡೈತ್ ನೋಡ್ ನಮ್ಮ ಅತ್ತೆ. ಆ ಗೌರಿನೂ ಆ ಸೇಳಿನೂ ಬಿಡ್ಸಕ್ಕೋಸ್ಕರ ನಮ್ಮ ಮನೆ ಪತ್ರ ತಗೊಂಡೋಗ ಸಾವ್ಕಾಸಿದ್ದಪ್ಪು ಗಡ ಇಕ್ಕಿರದ. ಹಾ ಏ ಹೋಗತ್ತ, ನಮ್ಗಂತೂ ಅದೇ ಚಿಂತೆ ಆಗೈತಿ ಇವಾಗ, ಆ ಪತ್ರ ಹೆಂಗ್ ಬಿಡಿಸ್ಕೊಂಬೋದು ಅಂತಾನ.
ನೀವ್ಯಾಕೆ ಬಿಡಿಸ್ಕೊಂಬಕ್ ಹೋಗ್ತೀರಾ? ನಿಮ್ಮ ಅತ್ತೆನೇ ತಾನೇ ಅಡ ಇಕ್ಕಿರೋದು, ಅವಳೇ ಬಿಡಿಸ್ಕೊಂತಾಳ ಸುಮ್ನೀರು. ಹಾ
ಅಯ್ಯೋ ಅವ್ರು ಬಿಡಿಸ್ಕೊಂಬಕ್ಕೆ ದುಡ್ಡೆಲ್ಲ ಬರ್ಬೇಕು ಅವರಿಗೆ. ಹಾ ಏಳು ಗುಂಡಜ್ಜಿ ಅತ್ಲಾಗೆ ಮನೆ ಹೋದ್ರೆ ನಮ್ಮದೇ ಹೋಗೋದು, ನಾವೇ ಆಮೇಲೆ ಬೀದಿಲಿ ಇರ್ಬೇಕಾಗುತ್ತೆ. ಅವನೇನಾದ್ರೂ ಸಾಲ ಕೊಟ್ಟಿಲ್ಲ ಅಂತಂದ್ರೆ ಜಪ್ತಿ ಮಾಡ್ತಾನೆ ಸಾವ್ಕಾಸಿದ್ದಪ್ಪ, ಅವನೇನ್ ಸುಮ್ಮನೆ ಬಿಡೋಣಲ್ಲ. ಮೊದ್ಲೇ ನಮ್ಮನ್ ಕಂಡ್ರೆ ಹಂಗೇನೆ ಊರು ಊರು ಅಂತಿರ್ತಾನೆ.
ಮತ್ತೆ ಏನ್ ಮಾಡ್ತೀರಿ ಲಸ್ಮಕ್ಕ? ಹಾ ಎಲ್ಲಾದ್ರೂ ದುಡ್ಡು ಅನ್ಸಿ ಸಾಲ ಗೀಲ ಮಾಡಿ ಬೇರೆ ಕಡೆ ಎಲ್ಲಾದ್ರೂ ದುಡ್ಡು ಕಟ್ಟಿ ಆ ಪತ್ರ ಬಿಡಿಸ್ಕೊಳ್ರಿ.
ಅಷ್ಟೊಂದ್ ಸಾಲ ಇವಾಗ ಯಾರು ಕೊಡ್ತಾರ ಗುಂಡಜ್ಜಿ? ನಮ್ಮೂರಾಗೆ ಎಲ್ಲ ಕೂಲಿ ಮಾಡ್ಕೊಂಡ್ ತಿಂಬರೇನೆ. ಆ ಸಾವ್ಕಾಸಿದ್ದಪ್ಪ ಒಬ್ನೇ ಹಂಗಿರೋದು, ಎಲ್ಲಾರ್ಗು ಸಾಲ ಕೊಡ್ಕೊಂಡು ಎಲ್ಲಾರ ಜಮೀನೂ ಅಡ್ಪಾಯಿಸ್ಕೊಂಡು ಹೆಂಗೋ ಅತ್ಲಾಗೆ ಸಾವ್ಕಾರ ಆಗ್ಯವನಿ. ಈಗ ನಮಗ್ ಸಾಲ ಯಾರು ಕೊಡ್ತಾರೆ ಹೇಳು? ಹಾ
ಹ್ಞೂ ಅದು ಸರಿನೇ ತಗ, ನೋಡೋಣ ಬಿಡು, ದೇವ್ರ ಇದ್ದಾನೆ, ಯಾವ್ದಾದ್ರು ಒಂದು ದಾರಿನ ತೋರಿಸ್ತಾನೆ, ಏನು ಯೋಚನೆ ಮಾಡಬೇಡ್ರಿ ಬಿಡು. ಹಾ
ಹ್ಞೂ ಸರಿ ಅಮ್ಮ, ಬಾ ಕುಕ್ಕ ಬಾ, ಯೋಟತ್ತಂತ ನಿಂತ್ಕೊಂಡಿರ್ತೀಯ. ಕುಕ್ಕ ಗುಂಡಜ್ಜಿ.
ಏಯ್ ಪಾಪ, ಯಾಕಲ್ಲ ಮನಿ ಕಂಡಿಲ್ಲ?
ಓ ಮನಿಕೊಂಡಿದ್ದೆ, ಇವಾಗ ಒಂದ್ ಸ್ವಲ್ಪ ಹೊತ್ತಾಯ್ತು ಎತ್ಕೊಂಬಂದು ಇಲ್ಲಿ ಕುಂಡಿಸ್ಕೊಂಡೆ. ಅಷ್ಟೊತ್ತಿಗೆ ಗಂಗೆ ರವೆ ಉಂಡೆ ತಂದು ಕೊಟ್ಲು, ತಿಂದು ಕುಕ್ಕೊಂಡಿದ್ದಾನೆ. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.